ನಾವು ಹಿಂಗೆ ನೋಡು, ತಲೆ ಮೇಲಿನ ಬಟ್ಟೆ ಹಾಕ್ಕೊಂಡು ಗಂಡಸ್ರು ಕಂಡ್ರೆ ದೇವಸ್ಥಾನಕ್ಕೆ ಬನ್ನಿ, ತಲೆ ಮೇಲೆ ಬಟ್ಟೆ ಹಾಕೊಂಬರ್ತೀವಿ. ಈಗ ಯಾರು ಹಾಕೊಂಬರ್ತಾರೆ? ದೇವಸ್ಥಾನಕ್ಕೆ ಬರೋರು ಒಳ್ಳೆ ಬಟ್ಟೆ ಹಾಕು, ಒಳ್ಳೆ ಸೀರೆ ಉಟ್ಕೊಂಬಂದ್ರೆ.
ಹೆಣ್ಮಕ್ಳುಗಳು ಹೆಂಗೆ ಬೇಕು ಹಂಗೆ ಬಟ್ಟೆ ಹಾಕೋತಾರೆ ಕಣವ. ಮೈ ತುಂಬ ಬಟ್ಟೆ ಹಾಕೊಂಡ್ರೆ ಚೆನ್ನಾಗಿರ್ತದೆ.
ನಮ್ಮ ಟ್ಯಾಲೆಂಟ್ನಾಗಲಿ ನಮ್ಮ ಮೈಯಿಂದ ತೋರಿಸ್ಕೊಳ್ಳೋ ಶೋಕೇಶ್ ಮಾಡೋಕ್ಕಲ್ಲ ಇರೋದು ಅದು.
dress code ಇದ್ದರೆ ಒಳ್ಳೇದು, ಸ್ಯಾರಿ ಹಾಕೊಂಬಂದರೆ ತುಂಬ ಒಳ್ಳೇದು.
ಅಂದರೆ ಕೆಂಪು ಹಸಿರು ಕಪ್ಪು ಮಾತ್ರ ಹಾಕೊಂಬರ್ಬಾರ್ದು.
ನಮ್ಮ ಸಂಸ್ಕೃತಿ, ನಮ್ಮ ಹಿಂದುತ್ವ ನಾವು ಬಿಟ್ಕೊಡ್ಬಾರ್ದು.
ನಿಜ ಅದು ಶೋಭೆ ಎಲ್ಲ ಹೆಣ್ಮಕ್ಳಿಗೆ ಅಂತ ಹೇಳ್ತೀನಿ.
ಓಕೆ, ಇವಾಗ ದೇವಸ್ಥಾನಕ್ಕೆ ಎಂತೆಂಥದ್ದೋ ಬಟ್ಟೆಗಳು ಹಾಕೊಂಬರ್ತಾರೆ, ಇಂಥದ್ದೇ ಬಟ್ಟೆ ಹಾಕೊಂಬರ್ಬೇಕು ಅನ್ನೋದೇನಾದ್ರು ಇದೆಯಾ?
ಅಯ್ಯ, ಅಂಥದ್ದೇ ಹಾಕೊಂಬರ್ಬೇಕು ಅನ್ನೋದೇನಿಲ್ಲ, ಕ್ಲೀನಾಗಿ ಸೀರೆ ಉಟ್ಕೊಂಬರೋದು ಒಳ್ಳೆಯದು ಪ್ರಪಂಚಕ್ಕೆ, ದೇವಸ್ಥಾನಕ್ಕೆ ಅಂತ ನನ್ನ ಅಭಿಪ್ರಾಯ.
ಇವಾಗ ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಹಾಕೊಂಬರ್ತಾರೆ,
ಅದು ಚೆನ್ನಾಗಿಲ್ಲ, ಅದೆಲ್ಲ ಚೆನ್ನ. ದೇವಸ್ಥಾನಕ್ಕೆ ಬರೋದು ಬೇಡ, ಬೇಕಾದ್ರೆ ಎಲ್ಲರೂ ಹಾಕೊಂಡು ಹೋಗ್ಲಿ. ದೇವಸ್ಥಾನ ಅವರು ಅದೇನು ಮಾಡೋಕ್ಕಾಗಲ್ಲ.
ಹಂಗೆ ಹಾಕೊಂಬರ್ತಾರಲ್ಲ
ಯಾಕೆಂದರೆ ಇವಾಗ ನಮ್ಮಂಥವ್ರು ಹೇಳಿದ್ರೆ ಅವ್ರಿಗೂ ಕೋಪ ಬರುತ್ತೆ ಅಲ್ವಾ? ನಮ್ಮಂಥವ್ರು ಹಿಂಗಲ್ಲ ಹಿಂಗೆ ಅಂತ ಹೇಳಿದ್ರೆ ಅವ್ರಿಗೆ ಕೋಪ ಬರುತ್ತೆ. ಸರಿ, ಕೇಳೋರು ಕೇಳ್ತಾರೆ, ನಿನಗೆ ಯಾಕೆ ಹೋಗಮ್ಮ ಅನ್ನೋರು ಅಂತಾರೆ. ಒಂದು ಸೀರೆ ಡ್ರೆಸ್ಗಿಂತ ಸೀರೆ ಹಾಕೊಂಬರೋದು ಒಳ್ಳೆಯದು ಅಂತ ನನ್ನ.
ಹೌದು, ನೀವು ಹೇಳಿದ್ದು ಒಳ್ಳೇದು ಅಂತ ಹೇಳಿದ್ರೆ, ಬಟ್ ಎಲ್ಲರೂ ಆ ಮಾತು ಕೇಳಬೇಕಲ್ಲ.
ಕೇಳಲ್ಲಮ್ಮ, ಇವಾಗಿನ ಕಾಲದಲ್ಲಿ ಕೇಳೋ ಹೆಣ್ಮಕ್ಳು ಇದ್ದಾರೆ, ಕೇಳ್ದಿರೋ ಹೆಣ್ಮಕ್ಳು ಇದ್ದಾರೆ. ಈ ಬೋಧನೆ ನಾವು ಹೇಳ್ಬೋದು, ಇಲ್ಲಿ ನಿಂತಿರೋವರೆಗೂ ಆ ಬೋಧನೆ ಕೇಳ್ತಾರೆ, ಆಮೇಲೆ ಹೋಗ್ತಾ ಇರ್ತಾರೆ.
ಇವಾಗ ಒಬ್ರು ಹಾಕೊಂಬಂದ್ರೆ ಅವ್ರು ನೋಡಿ ಇನ್ನೊಬ್ರು ಹಾಕೊಂಬಂದ್ರೆ ಆ ಥರ
ಏನು ಮಾಡೋಕ್ಕಾಗಲ್ಲ, ಏನು ನೀನು ಏನು ಮಾಡೋಕ್ಕಾಗಲ್ಲ, ಆ ಹರಿಹರ ಬ್ರಹ್ಮ ಬಂದರೂ ಏನು ಮಾಡೋಕ್ಕಾಗಲ್ಲ. ಆ ಥರ ಪೊಸಿಷನ್ ಇವಾಗಿದೆ. ಆವಾಗ ಪೊಸಿಷನ್ ಇತ್ತು. ನಾವು ಹಿಂಗೆ ನೋಡು, ತಲೆ ಮೇಲೆ ಹಿಂಗೆ ಬಟ್ಟೆ ಹಾಕ್ಕೊಂಡು ಗಂಡಸ್ರು ಕಂಡ್ರೆ ದೇವಸ್ಥಾನಕ್ಕೆ ಬನ್ನಿ, ತಲೆ ಮೇಲೆ ಬಟ್ಟೆ ಹಾಕೊಂಬರ್ತೀವಿ. ಈಗ ಯಾರು ಹಾಕೊಂಬರ್ತಾರೆ? ಏನು ಇವಾಗ ಕೇಳ್ತಾರೆ, AK-47 ಇದ್ದೀರಾ ನೀವು ಅಂತ ಕೇಳ್ತಾರೆ, ನಮ್ಮನ್ನೇ ಕೇಳ್ತಾರೆ ಅಲ್ವಾ? ಒಂದು ಗಂಡಸ್ರು ಕಂಡ್ರೆ ನಾವು ಅಷ್ಟು ದೂರದಲ್ಲಿ ಇರ್ತಾಯಿದ್ದೋ, ಇವಾಗ ಯಾರವ್ರೆ? ಅಂದರೆ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ, ಬೇಕಾದ್ರೆ ಎಲ್ಲರೂ ಅವ್ರ ಫಂಕ್ಷನ್ ಅದು ಇದು ಹೆಂಗೆ ಬೇಕಾದ್ರೆ ಹೋಗಲಿ, ದೇವಸ್ಥಾನಕ್ಕೆ ಬರೋರು ಒಳ್ಳೆ ಬಟ್ಟೆ ಹಾಕು, ಒಳ್ಳೆ ಸೀರೆ ಉಟ್ಕೊಂಬಂದರೆ ಒಂದು ಮನೆಗೂ ಒಳ್ಳೆಯದು, ತಾಯಿ ತಂದೆದಿರಿಗೂ ಒಳ್ಳೆಯದು, ಕಟ್ಕೊಂಡು ಗಂಡನಿಗೂ ಒಳ್ಳೆಯದು.
ಹೆಣ್ಮಕ್ಳುಗಳು ಹೆಂಗೆ ಬೇಕು ಹಂಗೆ ಬಟ್ಟೆ ಹಾಕೋತಾರೆ ಕಣವ. ಮೈ ತುಂಬ ಬಟ್ಟೆ ಹಾಕೊಂಡ್ರೆ ಚೆನ್ನಾಗಿರ್ತದೆ. ಅವ್ರ ಮನೇಲಿ ಹೆಂಗಾರ ಹಾಕೊಂಡಿರಲಿ, ಹೊರ್ಗಡೆ ಬಂದಾಗ ನೀಟಾಗೆ ಬಟ್ಟೆ ಹಾಕೋ ಬರಬೇಕು ಹೆಣ್ಮಕ್ಳುಗಳು. ಅವ್ರ ಹತ್ರ ದುಡ್ಡು ಇರ್ತದೆ, ಬೇಕಾದಷ್ಟು ಇರ್ತದೆ, ಹೊರ್ಗಡೆ ಬಂದಾಗ ಅದು ತೋರಿಸ್ಕೋಬಾರ್ದು ಕಣವ. ಅಷ್ಟೇ ನಾನು ಹೇಳೋದು.
ಇನ್ಮೇಲೆ ಇಂಥದ್ದೇ ಹಾಕೊಂಬರ್ಬೇಕು ಅಂತ ಏನಾದ್ರು ಹೇಳ್ತೀರಾ?
ನಾವು ಹೇಳಿದ್ರು ಕೇಳ್ತಾರೆ ಅವರು. ಅವ್ರ ಮನೇಲಿ ಅಪ್ಪ ಅಮ್ಮ ಹೇಳ್ಬೇಕು. ಅವ್ರ ಅಪ್ಪ ಅಮ್ಮ ಹೇಳಿದ್ರೆ ಅವ್ರು ಹಾಕೋ ಬರೋಕ್ಕೆ ಸಾಧ್ಯ ಆಯ್ತದೆ. ಅಮ್ಮ ನೀನು ಯಾರಮ್ಮ ನನ್ಗೆ ಹೇಳೋಕೆ ಹೋಗಮ್ಮ ನೀನು, ನಾನು ಇದೇ ಬಟ್ಟೆ ಹಾಕೋಯ್ತೀನಿ ಅಂದರೆ ಅವ್ರು ತಾನೇ ಏನು ಮಾಡೋಕ್ಕಾದದು? ಅವರು ಬುದ್ಧಿ ಬರಬೇಕು.
ಮೊದಲು ನೀಟಾಗಿ ಚೂಡಿದಾರು ಇಲ್ಲ ಪ್ಯಾಂಟ್ ಹಾಕೊಂಡು ಅದ್ರ ಮೇಲೊಂದು ಟಾಪ್ ಹಾಕೊಂಡು ನೀಟಾಗಿ ಕುರ್ತಿ ಏನಾದರೂ ಹಾಕೊಂಡು ಬರ್ಬೋದಲ್ವಾ?
ಕೊಟ್ಟಿರುವುದೇನಕ್ಕೆ?
ಅಲ್ಲ, ಈಗ ದೇವಸ್ಥಾನಕ್ಕೊಂದು dress code ಅಂತ ಮಾಡಿದ್ರೆ ಒಳ್ಳೇದಪ್ಪ.
ಬೇಡ ಮೇಡಮ್, ಡ್ರೆಸ್ಸು ಅವ್ರು ಮಾಮೂಲಿ ಟಾಪ್ ಹಾಕ್ಕೊಂಡು ಸೀರೆ ಹಾಕ್ಕೊಂಡು ಬಂದರೆ ಮಾಮೂಲಿ ಇದು ಇರುತ್ತಲ್ವ ದೇವಸ್ಥಾನಕ್ಕೆ. ಆದರೆ ಹಾಕ್ಕೊಂಡು ಬರಬಾರ್ದು. ಮನೇಲಿ ಅವರೆಲ್ಲ ಅದನ್ನು ಕ್ವಶನ್ ಮಾಡಿ ಹೇಳ್ಬೇಕು, ಅವ್ರ ಅಪ್ಪ ಅವ್ರ ಅಮ್ಮಂದಿರೆಲ್ಲ. ಅದು ನಾವು ಹೇಳೋದ್ಕಿಂತ ಅವ್ರು ಹೇಳಿದ್ರೆ ಒಳ್ಳೇದು ಮೇಡಮ್.
ಮೇಡಮ್, dress code ಅಂತಂದರೆ ಇಂಥದ್ದೇ ಅಂತ ಪರ್ಟಿಕ್ಯುಲರ್ ಆಗಿ ನಾವು ಹೇಳ್ಬಾರ್ದು ಅವರಿಗೆ. ಸೊ my ಮುಚ್ಚೋ ಅಂತ ಬಟ್ಟೆ ಹಾಕೊಂಬಂದರೆ ಬೆಟರ್ ಅನ್ಕೋತೀನಿ. ಚಿಕ್ಕ ಬಟ್ಟೆಗಳೆಲ್ಲ ಅವರೇ ಯೋಚನೆ ಮಾಡಬೇಕು, ನಾನು ಯಾವ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಏನಕ್ಕೆ, ಅಲ್ಲಿ ಯಾವ ಥರ ಇರುತ್ತೆ ಅಂತನಾದರೂ ಅವರು ಸ್ವಲ್ಪನಾದ್ರು ಯೋಚನೆ ಮಾಡಬೇಕು. ಅವ್ರ ಮನ್ಸಿಗೆ ಸರಿ ಅನ್ಸಿದ್ಮೇಲೆ ಮತ್ತೆ ನಾವೇನು ಕ್ವಶನ್ ಮಾಡೋಕ್ಕಾಗಲ್ಲ ಮೇಡಮ್.
ನಮಗೇನಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಹೆಂಗೆ ಬರಬೇಕು ನಮ್ಗೆ ಗೊತ್ತಿರಬೇಕದು ಅಷ್ಟೇ.
ಅಂದರೆ ಒಳ್ಳೆ ಡ್ರೆಸ್ಸು, ಮೈ ತುಂಬ ಒಳ್ಳೆ ಡ್ರೆಸ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಬಂದರೆ ಒಳ್ಳೆಯದು. ಅದೇ ನಾವು ಕೆಟ್ಟ ಡ್ರೆಸ್ ಹಾಕೊ ಬಂದು ಆ ಥರ ಈ ಥರ ಎಲ್ಲ ಮಾಡಿದ್ರೆ ಅದು ಚೆನ್ನಾಗಿರಲ್ಲ ಅಷ್ಟೇ.
ನಿಮ್ಮ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ನಿಮ್ಮ ಥರನೇ ಟ್ರೆಡಿಷ್ನಲ್ ಬರ್ತಾರಾ?
ಹಾಂ, ಬರ್ತಾರೆ. ಅಂದರೆ ನನಗೆ ಇವಾಗ ಮ್ಯಾರೇಜ್ ಆಗಿದೆ. ನಂಗೆ ಮ್ಯಾರೇಜ್ ಆಗಿ 1.5 ವರ್ಷ ಆಯಿತು ಅಷ್ಟೇ. ಅಂದರೆ ಇವಾಗ ಅವರೆಲ್ಲ ಅಂದರೆ ಕಾಲೇಜ್ಗೆ ಹೋಗ್ತಾರೆ, ಎಲ್ಲ ಬರ್ತಾರೆ. ಅವರು ನಂತರ ನಾನು ಅವಾಗೆಲ್ಲ ಮಾಡ್ತಿದ್ದೆ. ಇವಾಗ ನಂಗೆ ಮ್ಯಾರೇಜ್ ಆಗೋದ್ರಿಂದ ನಾನು ಹೆಂಗೆ ಡ್ರೆಸ್ ಹಾಕಬೇಕು, ಹಸ್ಬೆಂಡು ಅತ್ತೆ ಎಲ್ಲ ಹೆಂಗೆ ಹೇಳ್ಕೊಟ್ಟಿದ್ದಾರೋ ಆ ಥರ ನಾನು ನಡ್ಸ್ಕೊಂಡು ಹೋಯ್ತಾ ಇದ್ದೀನಿ ಅಷ್ಟೇ, ನಂದೇನೇನಿಲ್ಲ.
ನಿಮ್ಮ ಹೆಸರು?
ರಂಜಿತಾ, ಬನಶಂಕರಿಯಿಂದ ಬಂದಿರೋದು. ಡ್ರೆಸ್ ಅಂತ ಬಂದಾಗ ಅದು ನಾವು ನಮ್ಮ ಬ್ಯೂಟಿನಾಗಲಿ ನಮ್ಮ ಟ್ಯಾಲೆಂಟ್ನಾಗಲಿ ನಮ್ಮ ಮೈಯಿಂದ ತೋರಿಸ್ಕೊಳ್ಳೋ ಶೋಕೇಶ್ ಮಾಡೋಕ್ಕಲ್ಲ ಇರೋದು. ಅದು ಏನಾದರೂ ನಾವು ದೇವಸ್ಥಾನಕ್ಕೆ ಬರೋದು ದೇವಿ ನಮ್ಗೆ ಏನಾದರೂ ಒಂದು ಒಳ್ಳೆಯದನ್ನು ಮಾಡಲಿ, ಒಂದು ಪಾಸಿಟಿವಿಟಿ ಬರಲಿ, ಒಂದು ಶಾಂತಿ ಕೊಡಲಿ ಅಂತ ಆ ಒಂದು ಮೈಂಡ್ ಸೆಟ್ಟಿಂದ ಬಂದಿರ್ತೀವಿ. ಹಾಗಾಗಿ ನಾವು ಮೈ ತುಂಬ ಬಟ್ಟೆ ಆಗಲಿ ಏನಾದ್ರು ಧರಿಸ್ಕೊಂಡ್ ಬರಬೇಕು. ಅದು ಮತ್ತೊಬ್ಬರಿಗೆ ಮೈಂಡ್ ಡೈವರ್ಟ್ ಮಾಡೋ ಅಂತ ಆಗಿರಬಾರ್ದು.
ಥರ ಬಟ್ಟೆ ಹಾಕ್ಕೊಂಡು ಬರಬೇಕು ಅನ್ನೋದೇನಿಲ್ಲ ಮಗ, ಚೆನ್ನಾಗಿರೋದು ಬಟ್ಟೆ ಹಾಕೊ ಬರಬೇಕು. ಒಬ್ರು ನೋಡಿ ಇನ್ನೊಬ್ಬರು ಅದೇ ಥರನೇ ಬಟ್ಟೆಗಳು ಹಾಕೊ ಬರ್ತಾರೆ. ಸೀರೆಗಳು ಹಾಕೊ ಬರಬೇಕು, ಚೂಡಿದಾರ ಹಾಕೊ ಬರಬೇಕು, ಮೈ ತುಂಬ ಬಟ್ಟೆ ಹಾಕೊ ಬರಬೇಕು. ಅವರು ಅಂಥದ್ದು ಇಂಥದ್ದು ಹಾಕೊ ಬರೋದಾ, ನೀವು ಹಾಕೊ ಬರಬೇಡ್ರಿ ಅಂದರೆ ಅವರು ಈಗಿನ ಕಾಲ್ದವ್ರು ಕೇಳಲ್ರು.
ನಾವು ದೇವಸ್ಥಾನಕ್ಕೆ ಬಂದರೆ ಮೈ ತುಂಬ ಸೀರೆ, ಅಮ್ಮನಿಗೆ ಅದಿಷ್ಟ, ನೋಡೋರ್ ಕಣ್ಣಿಗೆ ಹೆಂಗೋ ಗೊತ್ತಿಲ್ಲ ಮಾತ್ರ ಸೀರೆ ಹಾಕೊಂಡು ಅಮ್ಮನ ದರ್ಶನ ಮಾಡಿದ್ರೆ ಅಮ್ಮ ನಮ್ಮ ಮೇಲೆ ಆಶೀರ್ವಾದ ಮಾಡ್ತಾರೆ.
ಮಾಮೂಲಿನೇ ಸ್ಯಾರಿನೇ ಮೇನ್ ಇರೋದು.
Dress code ಇದ್ದರೆ ಒಳ್ಳೆಯದು. ಸ್ಯಾರಿ ಹಾಕೊಂಬಂದರೆ ತುಂಬ ಒಳ್ಳೆಯದು, ನಮ್ಮ ಸಂಸ್ಕೃತಿನ ತೋರಿಸುತ್ತೆ. ಮೇಯ್ನಾಗಿ ಸ್ಯಾರಿ ಅನ್ನೋದು ನಮ್ಮ ಹಿಂದೂ ಪ್ರಕಾರ ಮೇಯ್ನಾಗಿ ಸ್ಯಾರಿ ಅನ್ನೋದೇ ತುಂಬ ಒಳ್ಳೆಯದು ಹೆಣ್ಮಕ್ಳಿಗೆ ಲಕ್ಷಣ.
ಡ್ರೆಸ್ಸು ಒಂಥರ ಮಾಡ್ರನ್ ಡ್ರೆಸ್ ಎಲ್ಲ ನಮ್ಗೆ ಇಷ್ಟ ಆಗಲ್ಲ, ಸ್ಯಾರಿನೇ ನಮಗೆ ಉತ್ತಮ.
ಕೆಂಪು ಹಸಿರು ಒಳ್ಳೆಯದು, ಹಾಂ, ಇಲ್ಲ ಬೇರೆ ಕಲರ್ಗೂ ಪರವಾಗಿಲ್ಲ, ಅಂದರೆ ಕೆಂಪು ಹಸಿರೇ, ಕಪ್ಪು ಮಾತ್ರ ಹಾಕೊಂಬರ್ಬಾರ್ದು.
ಟ್ರೆಡಿಷ್ನಲ್ ಆಗಿ ಬರಬೇಕು. ಇವಾಗ ಕೆಲವರು ಜೀನ್ಸ್ ಹಾಕೊಂಡ್ ಬರ್ತಾರೆ,
ಹಂಗೆ ಬರಬಾರ್ದಮ್ಮ, ಗೊತ್ತಾಗಲ್ಲ ಅವ್ರಿಗೆ. ಅವ್ರು ತಿಳ್ಕೊಬೇಕು ದೇವಸ್ಥಾನಕ್ಕೆ ಹೆಂಗೆ ಬರಬೇಕು ಅಂತ. ಸೀರೆನೇ ಲಕ್ಷಣ. ಇಲ್ವಾ ಡ್ರೆಸ್ ಅಂದರೆ ಕೆಂಪು ಇಲ್ಲ ಹಸಿರು ಇಲ್ಲ ವೈಟ್ ಕೂಡ ಹಾಕೊಂಬರ್ತಾರೆ, ಯಾವುದೋ ಕಲರು.
ಹಾಕೊಂಬರ್ಬೇಕು. ಜೀನ್ಸ್ ಪ್ಯಾಂಟು ಇದೆಲ್ಲ ಹಾಕೊಂಬರ್ಲೇಬಾರ್ದು ಹೆಣ್ಣು ಹುಡುಗರು. ಗೊತ್ತಾಗಲ್ಲ ಅವ್ರಿಗೆ, ಏನು ಮಾಡೋಕ್ಕಾಗುತ್ತೆ? ಈ ಥರ ಬರಬಾರ್ದು ಅಂತ ಹೇಳ್ಬೇಕು ಅವರು. ಯಾರು ಹೇಳೋರಿಲ್ಲ, ಅವ್ರು ಹಂಗೆ ಅವ್ರು ಇಷ್ಟಿಷ್ಟು ಬಟ್ಟೆಗಳು ಹಾಕ್ಕೊಂಡು ಬರ್ತಾರೆ. ಏನು ಮಾಡೋಕ್ಕಾಗುತ್ತೆ? ಯಾರು ಏನು ಹೇಳಲ್ಲ. ಏನೋ ಕೇಳಿದ್ರೆ ಜಗಳಕ್ಕೆ ಬರ್ತಾರೆ ಅಂತಾರೆ. ಯಾರು ಇದು ಎಲ್ಲನೂ ಆ ಬಟ್ಟೆ ಅದು ಹರ್ದೋಗಿರೋ ಪ್ಯಾಂಟ್ಗಳು ಹಾಕೊಂಬರ್ತಾರಮ್ಮ. ಏನು ಮಾಡೋಕ್ಕಾಗಲ್ಲ, ಅವರೇ ತಿಳ್ಕೊಬೇಕಷ್ಟೇ.
ಆ್ಯಕ್ಚುಲಿ dress code ಇದ್ದರೆ ಒಳ್ಳೇದಲ್ವ ದೇವಸ್ಥಾನಕ್ಕೆ? ಯಾಕಂದರೆ ದೇವಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ ಅಂದರೆ ಅಟ್ಲೀಸ್ಟ್ ಇವಾಗೆಲ್ಲ ಜೀನ್ಸು ಎಲ್ಲ ಹಾಕೊಬಂದರೆ ದೇವ್ರಿಗೆ ಒಂದು ಬೆಲೆನೇ ಇರೋದಿಲ್ಲ. ಆ್ಯಕ್ಚುಲಿ ಟ್ರೆಡಿಷನಲ್ ಆಗಿ ಅಟ್ಲೀಸ್ಟ್ ಲಕ್ಷಣವಾಗಿ ಹೆಣ್ಮಕ್ಳು ಸೀರೆ ಉಟ್ಕೊಬಂದ್ರೆ ಚೆನ್ನಾಗಿರುತ್ತಲ್ಲ.
ಎಸ್ ಮ್ಯಾಮ್, ಖಂಡಿತ.
ಖಂಡಿತ.
ನಮ್ಮ ಸಂಸ್ಕೃತಿ, ನಮ್ಮ ಹಿಂದುತ್ವ ನಾವು ಬಿಟ್ಕೊಡ್ಬಾರ್ದು. ಕೆಲವ್ರಿಗೆ ಮಾದರಿಯಾಗಿರಬೇಕು ಅದು. ನಾವು ಫಸ್ಟ್ ನಾವು ಇಲ್ಲಿ ಮಾಡಿದ್ರೆ ಔಟ್ಸೈಡ್ ಇವಾಗ ರಾಮ ಮಂದಿರ ಸ್ಟಾರ್ಟ್ ಆಗ್ತಿದೆಯಲ್ಲ, ಅಲ್ಲೂ ಇದೇ ರೂಲ್ಸ್ ಫಾಲೋ ಆದರೆ ತುಂಬ ಚೆನ್ನಾಗಿರುತ್ತೆ. ಈವನ್ ಯಾಕೆ ಅಂದರೆ ಅಲ್ಲಿ ನಾರ್ತ್ ಇಂಡಿಯನ್ಸು ಅವರು ಟೂರಿಸಮ್ಸು ಎಲ್ಲರೂ ಬರ್ತಾರೆ. ಅವ್ರಿಗೆ ನಮ್ಮ ಸಂಸ್ಕೃತಿ ಹೇಳ್ಕೊಟ್ರೆ ನಮ್ಮ ಹಿಂದುತ್ವ ಇನ್ನೂ ಜಾಸ್ತಿ ಬೆಳೆಯುತ್ತೆ. ನಾವು ಯಾವಾಗ್ಲೂ ಮೊದಲಿಂದನೂ ಪ್ರಾಚೀನ ಕಾಲದಿಂದನೂ ಫಸ್ಟು ನಮ್ಮ ಇದ್ರಲ್ಲಿ ಬಂದಿದ್ದು ಇಮ್ಮಡಿ ಪುಲಕೇಶಿ ಆ ಕಡೆಯಿಂದನೂ ಬಂದಿರೋ ಹಿಂದೂ ಪ್ರಾಚೀನದ ಇತಿಹಾಸದಲ್ಲೇ ಇದೆ. ಅದನ್ನ ನಾವು ಬೆಳೆಸ್ಕೊಂಡು ಹೋಗಬೇಕು. ನಾವೇ ಅದನ್ನು ಬಿಟ್ಟರೆ ಬೇರೆ ಹೊರಗಡೆಯಿಂದ ಬಂದವ್ರಿಗೆ ನಾವು ಅದು ಪ್ರಾಮುಖ್ಯ ಕೊಟ್ಟರೆ ಅದು ಚೆನ್ನಾಗಿ ಕಾಣಿಸಲ್ಲ. ಸೊ ನಾವು ಫಸ್ಟ್ ರೂಲ್ಸ್ ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು.
ನಿಜವಾಗ್ಲೂ ಹೇಳಬೇಕು ಅಂದರೆ ಇವತ್ತು ನಮ್ಮ ಸ್ನೇಹಿತೆ ಹೇಳಿದ್ಲಲ್ಲ, ಅದು ನಿಜ. ನಮ್ಮ ಹಿಂದುತ್ವನ ಬೆಳೆಸಬೇಕು. ಇವತ್ತು ಹೆಣ್ಮಗಳು ನಾವು ಎಷ್ಟೋ ಕಡೆ ನೋಡಿ ಪ್ಯಾಂಟ್ ಶರ್ಟ್ ಹಾಕೊಳ್ಳೋದು, ಮಿಡಿಗಳು ಹಾಕೊಳ್ಳೋದು, ನಿಜ ಅದು ಶೋಭೆ ಎಲ್ಲ ಹೆಣ್ಮಕ್ಳಿಗೆ ಅಂತ ಹೇಳ್ತೀನಿ. ಸೀರೆ ಉಟ್ಕೊಂಡೋಗಿಲ್ಲ, ಡ್ರೆಸ್ ಹಾಕೊಂಡು ಬನ್ನಿ, ನಾವು ಈ ಚೂಡಿ ಹಾಕೊಂಡು ಬನ್ನಿ, ಅದನ್ನು ಬೇಡ ಅಂತ ನಾವು ಹೇಳಲ್ಲ, ಮೈ ಮುಚ್ಕೊಂಡು ಬನ್ನಿ ಅಂತ. ಈ ಪ್ಯಾಂಟ್ ಶರ್ಟ್ ಇವೆಲ್ಲ ಬಿಟ್ಟು ಬಿಡಬೇಕು. ಆ ತಾಯಿಗೆ ನಾವು ಏನು ನಾವು ಹೃದಯಪೂರ್ವಕವಾಗಿ ಗೌರವನ ಕೊಟ್ಕೊಂಡು ಶ್ರದ್ಧಾ ಭಕ್ತಿಯಿಂದ ತಾಯಿಗೆ ಸ್ಯಾರಿ ಉಟ್ಕೊಂಡು ಬಂದು ಶ್ರದ್ಧಾ ಭಕ್ತಿಯಿಂದ ಕೈ ಮುಗಿದು ಹೋಗಬೇಕು. ನಾವು ಕೇಳ್ಕೊಳ್ಳೋದೇನು, ನಮ್ಮ ಕಷ್ಟ ಏನಿದೆಯಾ ಆ ಕಷ್ಟ ಕೋರಿಕೆಗಳನ್ನು ಕೇಳ್ಕೊಳ್ಳೋಕ್ಕೆ ಅಂತ ಬರ್ತೀವಿ. ಅದು ಬಿಟ್ಟು ಮಾಡ್ಲಾಕ್ ಬರೋದು, ಡ್ರೆಸ್ ಹಾಕೊಂಡು ಬರೋದು, ಪ್ಯಾಂಟ್ ಶರ್ಟ್ ಹಾಕೊಂಡ್ಬರೋದು, ಮತ್ತು ಅದು ಕೋರಿಕೆ ಕೇಳ್ಕೊಂಡಾಗ ಇಲ್ಲ ಅವ್ರನ್ನ ಅವ್ರು ಹೆಂಗೆ ಅಲಂಕಾರ ಮಾಡ್ಕೊಂಬಂದಿರ ಅಂತ ಇನ್ನೊಬ್ರು ನೋಡೋದಕ್ಕೆ. ಆದರೆ ಭಾಳ ಖುಷಿ ಆಯಿತು. ಇದು ನಿಜವಾಗ್ಲೂ ಇದು ಜನಗಳೆಲ್ಲರೂ ತಿಳ್ಕೊಂಡು ಅರ್ಥ ಇದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಬೇಡ್ಕೊತೀನಿ.